ಅಕ್ಕ ಹೋಯ್ತಾ?
ಹ್ಞೂ, ಹೋಯ್ತು ಕಣ್ರಿ.
ಇಸ್ಕೊಳ್ವೆ, ಶುಕ್ರವಾರ ಆಗಿತ್ತು, ಏನಾರು ತರ್ಬೋದಾಗಿತ್ತು ಪಾಪ, ಹಂಗೆ ಹೊಂಟೋಯ್ತಾ?
ಅಯ್ಯೋ, ಏನು ಹೊಸಿ ಫೋನಲ್ಲ, ಇವನು ಅಶೋಕ ಫೋನ್ ಮಾಡ್ತಾನೆ ಇದ್ದ. ಕವಿತಾ ಒಂದೇ ಅದಲ್ಲ, ಅದಕ್ಕೆ ಬಮ್ಮ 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 ಅನ್ಕೊಂಡು ಏನು ಫೋನ್ ಮೇಲೆ ಫೋನ್ ಮೇಲೆ ಫೋನ್ ಮೇಲೆ ಫೋನ್ ಮಾಡ್ತಾ ಕುಂತಿದ್ದು. ಅದಕ್ಕೆ ಹೋಯ್ತೀನಿ ಅನ್ಕೊಂಡು ಅಣ್ಣನೂ ಫೋನ್ ಮಾಡ್ತಿದ್ದಲ್ಲ ಪಾಪ. ಅದಕ್ಕೆ ಮೊನ್ನೆ ದಿವ್ಸ ಬಂದವರು, ಹ್ಞೂ, ಇಲ್ಲೇ ಉಳ್ಕೊಂಡಿದ್ರಲ್ಲ. ಅದಕ್ಕೆ ಹೋದ್ರು. ಎದ್ದು ಒತ್ಲಂದೆ ನಾಷ್ಟ ಮಾಡಿಕೊಟ್ಟೆ, ತಿನ್ಬಿಟ್ಟು ಹೋಯ್ತು.
ಏನು ಮಾಡಿದೆ?
ಅಯ್ಯೋ, ಆವತ್ತಿಂದ ಪಾಪ ಏನು ಮಾಡೋಕ್ಕಾಗ್ನಿವಲ್ಲ. ಅದಕ್ಕೆ ಹೊಸಿ ಬೋಂಡ ಸೆಟ್ಟಿತ್ತಲ್ಲ, ಬಾತ್ ಮಾಡಿ ಒಂದು ನಾಲ್ಕು ಬೋಂಡಾವಿ ಕೊಟ್ಟಿದ್ದೆ, ತಿಂದ್ಬಿಟ್ಟು ಹೋಯ್ತು.
ಸರಿ ಬಿಡು, ಏನಾರು ತರ್ಬೋದಾಗಿತ್ತು. ಆವತ್ತಿಂದನೂ ಮನೆ ಒಳಗೆ ಭಾಳ ಟೆನ್ಷನ್ ಆದಂಗೆ ಆಯಿತು.
ಏನು ಮಾಡಂಗಿತ್ತು ಸುಮ್ಕಿರಿ, ಅಲ್ಲಿ ಬೇರೆ ದೇವ್ರು ಕೇಳಕ್ಕೆ ಹೋಗ್ಬೇಕಾಗಿತ್ತು, ಏನು ಮಾಡಬೇಕಾಗಿತ್ತು. ಅಯ್ಯೋ ಬಿಡಿ, ಏನೋ ದೇವ್ರ ದಯದಿಂದ ಎಲ್ಲ ಒಳ್ಳೇದಾಯ್ತಲ್ಲ ಸದ್ಯಕ್ಕೆ.
ಅಲ್ಲ, ಮೈ ಮೇಕೆ ಬಂದಿತ್ತಾ?
ಉಂಕನ್ ಮರಿಯ, ಮೈ ಮೇಕೆ ಬಂದಿತ್ತು. ಮೈ ಮೇಕೆ ಬಂದು ಏನು ಅತ್ತಾಗೆ ಯಾವ ಥರ ಗೊತ್ತಾ ಯಪ್ಪ, ನನಗೆ ಹೆದರ್ಕೆನೇ ಆಗೋಯ್ತು. ನಮ್ಮ ಸೋಮ್ಯನ ರಾಗನೇ ಎಲ್ಲ ಬದಲಾವಣೆ ಆಗೋಯ್ತು ರಾಗ. ನನ್ನ ಬಿಟ್ಬಿಟ್ಟು ಒಯ್ಕೇರ ಅನ್ಕೊಂಡು ಆಟ ಮಾಡ್ಕೊಂಡು ಕೂತಿದ್ಲು. ನನ್ನ ತಾಯಿನ ನೋವಿನಿಂದ ಹೆಂಗೋ ಏನೇನೋ ಹೇಳಿ ತಗೆ ಕಳಿಸ್ಬಿಡ್ತು. ಇನ್ನು ಯಾವ ಜನ್ಮಕ್ಕೂ ಬರೋಕಿಲ್ಲ ನಾನು ಅಂದ್ಬಿಟ್ಟು ಹೋದ್ಲು ಹೋಗದ.
ಹೆಂಗೋ ಬಿಡು, ಏನೋ ಒಂದು ಕರ್ಮ ಕಳ್ದೋಯ್ತು ಅಂದ್ಕೊಂಡು ಇನ್ಮೇಲೆ ಹುಷಾರಾಗಿ ನೋಡ್ಕೋಬೇಕು. ಇರ್ಸ್ಕೊ ಪಾಪ, ಅವತ್ತಿಂದನೂ ಏನೂ ತಿಂದಿಲ್ಲ ಉಂಡಿಲ್ಲ, ಅಚ್ಚುಕಟ್ಟಾಗಿ ಮಾಡಿ ಕಳ್ಸೋಕಾಯ್ತದೆ, ಇರ್ಸ್ಕಲೆ.
ಹ್ಞೂ, ಇಸ್ಕತೀನಿ ಕಣ್ ಸುಮ್ಕಿರಿ. ಅದಕ್ಕೆ ಅದಕ್ಕೆ ಹೇಳಿನಿ, ಹಂಗೂ ಇನ್ನೂ ಒಂದು 3 ವಾರ ಕರ್ಕಬಾ ಅಂತಂದ ದೇವರು, ಇನ್ನು 3 ವಾರ ಹೋಗ್ಬೇಕು. ಅದಕ್ಕೆ ಎಲ್ಲ ಮುಗಿಸ್ಕೊಂಡು ಕಳಿಸ್ತೀನಿ ಕಣ ಅದಕ್ಕೆ ಅಂದೆ. ಅದಕ್ಕೆಗೆ ಪಾಪ ಇಷ್ಟೆಲ್ಲ ಖುಷಿ ಆಯಿತು ಒಟ್ಟಿಗೆ. ಸರಿ ಆಯಿತು, ಇರ್ಸ್ಕವ, ಇರ್ಸ್ಕೋ, ಬೇಕಾದ್ರೆ ಅರುಣನ್ನ ಕಳಿಸ್ತೀನಿ, ಇಲ್ಲಿಗೆ ಬಂದು ಹೋಯ್ತಾ ಇರಲಿ, ಬೇಕಾರೆ ಇರ್ಸ್ಕೊ ಒಂದು ತಿಂಗ್ಳಿಯ ಅಂತ ಅಂತು. ಇರಲಿ ಸುಮ್ಕಿರಿ ಅಂತ ಸುಧಾರಿಸ್ಕೊಂಡು ಹೋಯ್ತಾಳಂತೆ.
ಓ, ಇಲ್ಲಿ ಇರ್ಸ್ಕೊಂಡ್ರೆ ಅವಳ ಕತೆ ಏನವ ನೋಡು, ಮಗಳು ತಂದು ಇರ್ಸ್ಕೊಂಡ್ಲು, ನಾನು ಕರ್ಕೊಂಡು ಹೋಗ್ಲಿಲ್ಲ ಅನ್ಕೊಳಕ್ಕಿಲ್ವಾ?
ಅವಳು ಅನ್ಕೊಳಕ್ಕಿಲ್ಲ, ಅವಳು ಗೊತ್ತು, ಕಷ್ಟ ಸುಖ ಅರ್ಥ ಮಾಡ್ಕೊತಾಳೆ. ಯಾರ ಮನೆಯವರಾದ್ರೂ ಅವಕ್ಕಿರೋ ಕನಿಕರಣ ಹೊಟ್ಟೆಲಿ ಹುಟ್ಟು ಮುಂಡೆ ಹೋಗಿಲ್ಲ, ಜೊತೆಲಿ ಹುಟ್ಟು ಮುಂಡೆ ಹೋಗಿಲ್ಲ. ನಿನ್ನ ಮಗನಿಗೆ ಕಣಪ್ಪ ಹೇಳ್ತಿರೋದು.
ಯಾಕೆ, ಏನಂದೆ?
ಅದೇ ಅವತ್ತು ಸೋಮನ್ ಕರ್ಕೊ ಬರೋಕೆ ಅಂದ್ಬಿಟ್ಟು ಕರ್ಕೊಂಡೋಗಿ ಹಂಗಂದೆ ಬೆಂಗೆ ಪಾಪ, ಈ ಥರ ಈ ಥರ ಕಣವ ಹಿಂಗೆ ಅಂತ. ಅದು ನಾನು ಬಾಯ್ಬಿಟ್ಟು ಹೇಳ್ತಿಲ್ಲ, ಯೋಚನೆ ಮಾಡ್ತಾ ಕುಂತಿದೆ. ಆಗಲೇ ಬಂದು ಅವಳು ಮಾತಾಡ್ಸೋದ್ಲು, ಯಾಕತೆ ಯಾಕತೆ ಏನು ಅಲ್ಲಿ ಫೋನಲ್ಲಿ ಮಾತಾಡ್ಬಿಟ್ಟು ಬಂದ್ಬಿಟ್ಟು ಹಿಂಗೆ ಸಪ್ಪ ಕೂತಿದ್ದೀರಲ್ಲ ಏನತ್ತೆ ಅಂತ ಕೇಳಿದ್ಲ. ಹಂಗೆ ಕೇಳಿದ್ಲ ಅಂದ್ಬಿಟ್ಟು, ಅವ ಹಿಂಗೆ ಕಣ್ಲ ಈ ಥರ ಈ ಥರ ಹಿಂಗೆ ಸೋಮ್ಯನ್ಗೆ ಹಿಂಗೆ ಆಡ್ತಾ ಇದ್ದಾಳಂತೆ, ದೇವ್ರು ಕೇಳಬೇಕಾಗಿತ್ತು, ಕರ್ಕ ಬಂದರೆ ಹತ್ಗೆ ಒಂದೇ ಮನೆ ಬಕ್ಲ ತಿರುಗ್ಬೇಡ್ದಲ್ಲ, ಹೆಂಗವ ಮಾಡೋದು ಏನವ ಅಂತವ ಅನ್ನ. ಅದಕ್ಕೆ ಬೆಣ್ಣು ಸರಿ ಬಿಡತ್ತೆ ಆಯಿತು ಪರವಾಗಿಲ್ಲ, ಹಳೆ ಮನೇಲಿ ಇರ್ತೀನಿ ಬಿಡಿ, ಸೋಮೆ ಹೋಗೋ ಗಂಟ ಅಂದ್ಬಿಟ್ಟು ಅವಳೇ ಒಪ್ಕೊಂಡು ಹೋಗವಳೆ. ಇವನು ನಾನು ಅದೇ ನಾಷ್ಟಕ್ಕೆ ಅಂದ್ಬಿಟ್ಟು ಬಾತ್ ಮಾಡಿದ್ನಲ್ಲ ಅವತ್ತು, ಇದನ್ನ ತೊಗರಿಕಾಳನ್ನ ಹಾಕಿ ಅಚ್ಚುಕಟ್ಟಾಗಿ ಬಾತ್ ಮಾಡ್ಕೊಂಡು ತಡ ಕೊಟ್ಬಿಟ್ಟು ಬರೋದ ಅನ್ಕೊಂಡು ತಗೊಂಡು ಹೋಯ್ತೇವ್ನಿ. ಏನು ಮಾಡೋಕ್ಕೆ ಸಾಕಾಗ್ತಾ ನೀನು, ನನ್ಗೆ ಗೊತ್ತಿಲ್ಲ ನೀನು ನೋಡ್ಕೊಳ್ಳೋಳು ನೀನು ಅಂತವ. ಮಗಳು ಬರ್ತಾಳೆ ಅಂದ್ಬಿಟ್ಟು ನಾವು ಇಲ್ಲಿ ಬಂದು ನೋಡ್ಬೇಕಾ ಹಂಗೆ ಹಿಂಗೆ ಅಂತವ. ಅಷ್ಟೊತ್ತಿಗೆ ಕುಡ್ಕ ಬಂದಿದ್ನೇನು ಏನು? ನಾಯಿ ಬಂದು ನಾಯಿ ಬಾಗು ನಾಯಿ ಬೊಗಳ್ತದ ಹಂಗೆ ಬೊಗಳ್ತಾನ ಮರಿ, ಹಂಗ ಬುದ್ಧಿ ಕಲಿಯೋದು.
ಟೀಕಾ ಕಡ್ದತ್ತಂತ ಅವನಿಗೆ. ಪರವಾಗಿಲ್ಲ ಬಡಿದ, ಬಿದ್ದಿರೋರು ಬಿಸಿನೀರು ಕೊಟ್ರೆ ಎದ್ದು ಬಂದು ಅದ್ಗೋದ್ರು ಅನ್ನಂಗೆ ನಾವೇನೋ ಊರಿ ಎತ್ತಾಗೆ ಅಂದ್ಕೊಂಡು ಎಲ್ಲನೂ ಅನ್ಸರ್ಸ್ಕೊಂಡು ಮಾಡ್ಕೊ ಹೋಯ್ತಿರತ್ ನೋಡು ಯಾವ ಥರ. ಬರ್ದಾರ ಇರ್ಲಿ ಬಿಡು, ಇರ್ಸ್ಕೊಳ್ಳಂತೆ ಅಲ್ಲೇ.
ಅದಕ್ಕೆ ಪಾಪ ಹೆಣ್ದೇನಿಲ್ವಲ್ಲ ತಪ್ಪು, ಪಾಪ ಅವಳ್ದೇನೋ ತಪ್ಪಿದ್ರೆ ಏನಾದ್ರು ಮಾಡ್ಬೋದಾಗಿತ್ತು. ಅವಳು ಮಾತ್ರವ ಇಲ್ಲ ಕಣತಿ, ಎಷ್ಟು ದಿವಸ ನಾನು ಇರ್ಸ್ಕೊಳ್ಳಿ ನಾನು ಇರ್ತೀನಿ ಅಂತ ಅಂದದೆ. ಅವತ್ತು ಹೋದಾಗ ವಾಪಸ್ ಕೊಟ್ಟು ಕಳಿಸ್ಬಿಟ್ನಲ್ಲ, ಬೇಡವೇ ಬೇಡ ತಗೊಂಡೋಗು ನೀನು ತಂದಿರೋದು ನಾವು ತಿನ್ನಕ್ಕಿಲ್ಲ ಅಂದ್ಬಿಟ್ಟು ಇನ್ಯಾಕೆ ತಗೊಂಡೋಗನೆ. ಇನ್ನು ಅವತ್ತಿಂದನೂ ತಿರುಗು ನೋಡಿಲ್ಲ ನಾನು, ಹೋಗಿಲ್ಲ ತಗಿ. ಇತ್ತಾಗ ಸೋಮೆಂದ ಟೆನ್ಷನ್ ಆಯ್ತಲ್ಲ.
ಆ ಬಡ್ಡಿದ ಅವ್ನು ಕೂತರ್ಕ ನನ್ನ ಮಗ ಕಣ ಹಾಕೋನು. ಇಂಥ ಬಡ್ಡಿಯವರೇ ಹುಟ್ಟಬೇಕು. ಅದೇ ನೋಡವ ಅಲ್ಲಿ ನಾಗಕ್ಕನ ಮನೆ ಪರಿಸ್ಥಿತಿಯ ಹೆಂಗೆ ಮಾಡಿದ್ರು ಅಂತ. ಅದಕ್ಕಿಂತ ಹೆಚ್ಚಾಗಿ ಮಾಡ್ಬಿಡ್ತಾನೆ ನಿನ್ನ ಮಗ ತಿಳ್ಕೊ. ಇವನೇನು ಸಾಮಾನ್ಯದ ಬಡ್ಡಿದ ಅನ್ಕೋಬೇಡ ಇವನ್ನ. ಹ್ಞೂ, ಇವ್ನು ಎಂಥವನು ಅಂತ ನಿನ್ಗೇನು ಗೊತ್ತು? ಭಾಳ ಭಾಳ ವಿಷನ ತುಂಬ್ಕೊಂಡವನು ಇವನು.
ಅಯ್ಯೋ ಕಾಣಕನ್ ಮರೆ, ಅದೇನು ತುಂಬ್ಕೊಂಡಿದ್ದಾನ ಏನು ಬಿಟ್ಟಿದಾನ, ನಿಜವಾಗ್ಲೂ ಅದೇನು ಬುದ್ಧಿ ಕಲ್ತಿದವ ಏನೋ. ಅಯ್ಯಪ್ಪ ದೇವ್ರೇ ಭಗವಂತ. ಅಲ್ಲ, ನಾವು ಎಷ್ಟೇ ನಿಯತ್ತಾಗಿ ಇದು ಮಾಡ್ಕೊಂಡು ಹೋದ್ರು, ಎಷ್ಟು ಆಸೆ ಮಾಡ್ಕೊಂಡು ಹೋದ್ರು, ಮತ್ತೆ ಯಾಕೆ ಬರ್ಬೇಕಾಗಿತ್ತು ನನ್ನ ಮಗ ಅವನು? ಹೊಟ್ಟೆ ನೋವು ಅಂತ ಒದ್ದಾಡ್ತಾವಳೆ, ಬನ್ನಿ ಬನ್ನಿ ಅಂದ್ಬಿಟ್ಟು ನಾವು ಹೋಗಿದ್ವ ಕರೆಯೋಕೆ, ಅವ್ನು ಬಂದಿದ್ನು. ಕರೆಯಕ್ಕೆ ಬಂದ್ಬಿಟ್ಟು ಈಗ ಈ ಥರ ಎಲ್ಲ ಆಡ್ದಾಗ ನಮ್ಗೆ ಎಷ್ಟು ಮನ್ಸು ನೋವು ಆಯ್ಕಿಲ್ಲ.
ಅವನಿಗೇನು ಎಷ್ಟಾರು ನೋವಾಗಲಿ. ಅಲ್ಲ, ನನಗೆ ಗೊತ್ತು, ಅವತ್ತೇ ಸೇರ್ಸ್ಕೊಬಾರ್ದು ಅಂದ್ಕೊಂಡೆ. ಏನೋ ಓಲಿ, ಅಯ್ಯೋ ಹೊಟ್ಟೆ ನೋವು ಅಂತದೆ ನಮ್ಮ ಮಕ್ಳಂಗಲ್ವ ಅಂದ್ಕೊಂಡು ನಾವು ಹಾಸ್ಪಿಟ್ಲಿಗೆಲ್ಲ ತೋರಿಸ್ಕೊಂಡು ಕರ್ಕೊಂಡು ಬಂದರೆ ಯಾವ ಅವಳ್ದೇನಿಲ್ಲ ಬಿಡು, ಅವಳು ಚೆನ್ನಾಗಿದ್ಲು ಪಾಪ. ಉಣ್ಣಕ್ಕೆ ಕತ್ತವಲ್ಲಿ ಮಾತುಕತೆ ಎಲ್ಲ ಅಲ್ಲಿ ಅವಳ್ದೇನಿಲ್ಲ. ಈಗ ಯಾರ ಮನೆ ಮಕ್ಕಳು ಅಂತ ಇಲ್ದವ್ದು ಹೇಳೋಕ್ಕಾಯ್ಕಿಲ್ಲ. ಈ ಬಡ್ಡಿದನ್ಗೇನ ಬೇಡವಾ?
ಅದಕ್ಕೆ ನೋಡ ಸುಮ್ಮನಿರಿ ಇರಲಿ. ಏನು 12 20 ಏನು ವಾರಕ್ಕೆ 2 ಸತಿ ಹೋಗೋಣ 3 ಸತಿ ಹೋಗೋಣ ಕೆಲಸಕ್ಕೆ ತಂದ 500 ರೂಪಾಯಿ ಕೊಟ್ಬಿಡ್ತಿದ್ದ. ಈಗ 12 20 ಒದ್ಗಿಸ್ಕೊ ಮಾಡಲಿ ಸುಮ್ಕಿರಿ, ಇನ್ನೇನು ಮಾಡೋಕ್ಕಾಗದು ನಾನು. ನಾನು ಇತ್ತಾಗೆ ಸೋಮೆನ್ ದಿಕ್ಕನ ತಿರ್ಕೊಂಡೆ ನಾನು. ನನಗೆ ಇತ್ತಾಗೆ ಏನಪ್ಪ ಎಂತಪ್ಪ ನನ್ನ ಮಗಳಿಗೆ ಇಂಥ ಪರಿಸ್ಥಿತಿ ಆಗೋಯ್ತಲ್ಲ ಅಂತ ಏನೇ ನಾನು ಯಾತ್ತಾಗುವೆ ಕಡಿಮೆ ಇಲ್ಲ. ಇವತ್ತಾರ ಹೋಗಿ ಮಾತಾಡ್ಸ್ಕೊ ಬರ್ತೀನಿ ಮೆಣ್ಣ. ನಾಲ್ಕು ಬೋಂಡವೆ ತಗೊಂಡೋಗಿ ಕೊಟ್ಬಿಟ್ಟು ಕವ ತಿನ್ಕೊ ಅಂದ್ಬಿಟ್ಟು ಕೂತ್ಕೊಂಡು ತಿನ್ಸ್ಬಿಟ್ಟು ನೀರು ಕುಡ್ಸ್ಬಿಟ್ಟು ಬರ್ತೀನಿ. ಅವ್ನು ನನ್ನ ಮಗನಿಗೆ ಒಂದೂ ಕೊಡ್ಬೇಡ ಅಂತೀನಿ ಲೋಪ ನನ್ನ ಮಗನಿಗೆ.
ಕೊಡು ಕೊಡು, ಅವಳು ಕೊಡು, ಅವನು ಕೊಡಬೇಡ ಅವನಿಗೆ. ಬಡ್ಡಿ ಇದ್ದವನಿಗೆ ಅವನಿಗೆ ನೀ ಎತ್ತಿದ ಬಡ್ಡಿ ಇದ್ದವು ಮಾಡು ಬಂಗವ. ಹಂಗಾಗಿರೋದಕ್ಕಿಂತ ನಾಗಕ್ಕನ ಮನೆ ಗುಡ್ಸ್ಲಲ್ಲಿರೋ ಯಾವ ಅನ್ವಾಸ್ ತಂದು ಮಾಡ್ಬಿಟ್ಟು ಹೋದ್ರು ಬಡ್ಡೆ ತವೇನ.
ಎಲ್ಲರಿದ್ದಾನೆ ಎಲ್ಲಿದ್ದಾನಂತೆ ಪತ್ತೆನೇ ಇಲ್ವಲ್ಲ, ಎಲ್ಲಿದ್ದಾನಂತೆ ಮಗನ ಸೊಸುವೆ.
ಎಲ್ಲ ಹಾಳು ಬಿದ್ದೋಗಿದಾವ, ಯಾರು ಗೊತ್ತು.
ಅಂತ ಮಕ್ಕಳೇ ಹುಟ್ಟಬೇಕು ಬಿಡಪ್ಪ, ಹುಡ್ತೀನಿ ಅನ್ಕೊಂಡು ತಂದೆ ತಾಯಿನ ನೆಮ್ಮದಿಯಾಗಿರೋದನ್ನ ಸಹಿಸಕ್ಕಾಗ್ದಾನೆ ಯಾವ ಕೆಲಸ ಮಾಡ್ಬಿಟ್ಟ ನೋಡು. ಅಯ್ಯಪ್ಪ ದೇವ್ರೇ ಭಗವಂತಕ್ಕಂತ ಹೋಗು. ನಿಜವಾಗ್ಲೂ ಭಾಳ ಕಲ್ತಬೇಕನವ ನಿಜವಾಗ್ಲೂ. ಥೂ, ಆದರೂ ಏನು ಮನ್ಸು ಕುಲ ಅಲ್ವಾ?
ಮನ್ಸು ಕುಲ ಅವು ದರ್ದ್ರ ಬಡ್ಡೆವ್ ನೀ ಎತ್ತಿದ ಬಡ್ಡೆವ್ಕಂಡು ಮಾಡು ಪಾಪ. ಅವರು ಅಷ್ಟೆಲ್ಲ ಇದಾದರೂ ಸೇರ್ಸ್ಕೊಂಡು ಮನೆ ಒಳಗೆ ಅಷ್ಟೆಲ್ಲ ಇದು ಮಾಡಿದ್ರು. ಅಳಿ ಮೈನು ಮಗಳನ್ನೂ ನಿಶ್ಚಯ ಮಾಡ್ಕೊಂಡು ಏನು ಪ್ರಯೋಜನ ಬತ್ತು? ಹೋಗಿ ನೋಡ್ಕೊಬಾ ನೀನು ಸೊಸೆಯ ನೋಡು, ಬರ್ನಿಲ್ವಲ್ಲ ನಮ್ಮ ಮತ್ತೆ ತಿರುಗಿ ನೋಡ್ನಿವಲ್ಲ ಅಂತ ಅನ್ಕೊಂಡದು.
ಹೋಯ್ತೀನಿ, ಒಂದು ನಾಲ್ಕು ಬೋಂಡ ಕೊಟ್ಬಿಟ್ಟು ಮಾತಾಡ್ಸ್ಕೊ ಬರ್ತೀನಿ. ಅಯ್ಯೋ ಎತ್ತಾಗಿ ಅಂತ ಇದು ಮಾಡೋದಪ್ಪ ಪಾಪ, ಅವಳ್ದು ಏನಿಲ್ಲ ಕಣಪ್ಪ ಮಾತ್ರ. ಇರೋದು ಹೇಳ್ಬೇಕು ನನ್ನ ಸೊಸೆ ಬಗ್ಗೆ. ಆವತ್ತಿಂದನೂ ನಿಜವಾಗ್ಲೂ ಹಂಗೆ ಮನೆ ಒಳಗೆ ಆಗೆಲ್ಲವ ಅದಿಲ್ಲ ಇದಿಲ್ಲ ಅನ್ಕೊಂಡು ಇದು ಮಾಡೋಳು. ಇರಲಿ ಇಲ್ದ ಹೋಗ್ಲಿ ನಗ್ನಗಿತ್ತವ ಹೋಯ್ತಾಳೆ. ಅಂಥವಳನ್ನ ಅಚ್ಕಟ್ಟಾಗಿ ಇರ್ಸ್ಕೊಳ್ಳೋದಂದ್ರೆ ಈ ನನ್ನ ಮಗನ ಬಂದದೆ ಬೀಳೋರಾಗ. ಕರ್ಬಲ್ ನನ್ನ ಮಗ ಏನವ ಎಂತವ ಅವೇನು ಹುಷಾರಿಲ್ಲ ಕಲ ಅಂತ ಹೇಳ್ತಾನೆ ಅವನಿ. ಒಂದು ಮಾತ ಕೇಳಕ್ಕಿಲ್ವಲ್ಲ ಇವನು. ಏನವ ಹುಷಾರಿಲ್ಲ ಯಾಕವ ಅಂತ ಅಂದಾನೆ ಬಿಟ್ಟು ಲೋಪ ನನ್ನ ಮಗ ಹಿಂಗೆ ಆಡ್ತಾನಲ್ಲ. ಏ ಇವನು ಅಷ್ಟೇ ಕಣ್ಬ, ನಾಗಕ್ಕನ ಮಗನಿಗಿಂತ ಹೆಚ್ಚೈತಾನೆ ಕತೆ ಇವನು. ನಾವು ಇರೋ ಗಂಟ್ಲೆ ಏನಿದ್ರು ಕರೆಯೋದು ಬಾವನ್ಸೋದು ಕತೆ. ನಾನು ಸತ್ತಂತ ಕಾಲಕ್ಕೆ ಮುಡೆ ಮಗ ಇವನು ಕರೆಯೋಕ್ಕೂ ಇಲ್ಲ ಬಾವನ್ಸಕ್ಕೂ ಇಲ್ಲ ಕಣ.
ಓ ಕನ್ಸ್ಕಂತ ಕೂತ್ಕೋ, ಬಾವಣಿಸ್ತಾನೆ ಅನ್ಕೊಂಡು ಹೊಸಿ ಚೆನ್ನಾಗಿ ಬಾವಣಿಸ್ತಾನೆ. ಕರ್ದು ಕರ್ದು ಬೇರೆ ಬಾವಣಿಸ್ತಾನೆ. ಅವ್ನ ಮಕ ನೋಡು, ಅವ್ನ ಮಕವೇ ಹೆಂಗದೆ ಅಂದ್ಬಿಟ್ಟು.
ಸರಿ ಆಯಿತು, ನಿಮ್ಗೆ ಬೋಂಡ ಬೇಕಾ?
ಬೇಡಕಂತ ಹೋಗು, ತಿನ್ನಲ್ಲ ಇದ್ದವ.
ಅವೇ ಕತೆ ತಕ, ಇನ್ನೂ ಅವೇ, ಇನ್ನೂ ಒಂದು 20 ಬೋಂಡ ಗಂಟೆ ಅವೇ, ಅವಳಿಗೊಂದು ತಗೊಂಡೋಯ್ತೀನಿ, ನೀವು ತಿನ್ನಿ.
ಕೊಡೋಗು ಅವಳಿಗೆ ತಿನ್ಲಿ ಅಚ್ಚುಕಟ್ಟಾಗಿ.
ಸೋಮೆ ಮನ್ಗಳೇ ಇಲ್ಲೇ ರೀ, ಬಿರ್ನು ಬಂದ್ಬಿಡ್ತೀನಿ ಕೊಟ್ಬಿಟ್ಟು ಮತ್ತೆ.
ಹ್ಞೂ ಇರ್ತೀನಿ ಹೋಗು, ಎಲ್ಲೋ ಹೋಯ್ಕಿಲ್ಲ ಕತೆ, ಓಟ್ ಬರೋಗು.
ಹೊಟ್ಟೆ ಉರಿತದೆ ಕಣ್ಮರೆಯ, ಏನು ಮಾಡಿ ಈಗ ಅತ್ತಾಗೂ ಗೊತ್ತಿಲ್ಲ ಇತ್ತಾಗೂ ಗೊತ್ತಿಲ್ಲ ಕಂತ ಹೋಗು. ಈಗ ಅವಳು ಪಾಪ ಬೆಣ್ಣಲ್ಲೂ ಈ ಜನಗಳು ನೋಡು ಮಗಳು ಕರ್ಸ್ಕೊಳಕ್ ಸ್ವಲ್ಪ ಸೊಸೆಯ ಹಿಂಗೆ ಬಿಟ್ಬಿಟ್ಲು ಅಂತವ. ಒಳಗಿರೋದ ಯಾರಿಗ್ ಗೊತ್ತು, ನಮ್ಮ ಕಷ್ಟ ನಮ್ಗೆ ಗೊತ್ತು, ಅವ್ರಿಗೆ ಗೊತ್ತಾ ಜನಗಳಿಗೆ ಮಾತಾಡೋರ್ಗೆ. ಹೊಟ್ಟೆ ಉರಿತದೆ, ಏನು ಮಾಡಿಯೇ ಅವಳನ್ನ ಹೋಗಕ್ಕೆ ಅವಳ ಮಕ್ಕಳನ್ನೇ ಇಷ್ಟ ಆಗಲ ಮಾಡ್ಕೊತು. ಪಾಪ ಹೊಟ್ಟೆ ಉರಿತದೆ, ಹೋಗತ್ತಾಗಿನ ಏನು ಮಾಡೋದು ನಾ ಅಂತಾನೆ. ಹೋಗೋದಿಸ್ಲುವೆ ಹೋಯ್ತೀನಿ ಕಣತೆ ಹೋಯ್ತೀನಿ ಕಣತೆ ತರ್ಸತಿ ಹೇಳ್ತು. ನನಗೆ ಒಂಥರ ಹೊಟ್ಟೆ ಉರಿತದೆ.
ನೋಡೋದು ಹೋಗು, ಸೋಮ್ಯ ಹೋದ್ಮೇಲೆ ಕರ್ಕೊಬರಕಾಯ್ತದೆ, ಇನ್ನೇನು ಮಾಡಿ ಆ ಬಡಿದನ್ ಕುಟ ಆಡೋಕ್ಕಾಗದ.
ಹ್ಞೂ ಹಂಗಾರು ಮಾಡಬೇಕು ಕಣ್ಮರಿ, ಅದ ಕರ್ಕ ಬರೋದಲ್ವಾ?
ಹಂಗಂತ ಹೇಳು, ಧೈರ್ಯವಾಗಿರು, ನಿನ್ನೇನು ನಾವು ಬಿಡಕ್ಕಿಲ್ಲ. ಅವನ ಆಡ್ರೆ ಆಡ್ಕತಾನೆ, ನಾವು ಅಲ್ಲಿಗೆ ಕರ್ಕೊಂಡು ಹೋಗೋದು ಕತೆ, ಸುಮ್ಮನಿರವ ಅಂತ ಹೇಳು.
ಹ್ಞೂ ಸರಿ ಕಣ್ರಿ, ಆಯಿತು ಹೇಳ್ತೀನಿ ಬಿಡಿ.
ಇಲ್ಲೇ ಇರ್ಸ್ಕೊಳಕ್ಕಾಯ್ತದೆ ಇನ್ನೇನೋ ಅಂತ ಅಮ್ಮನೂ ತಿರ್ಗಿ ನೋಡಿಲ್ವಲ್ಲ.
ಅಯ್ಯೋ ಅವತ್ತೇನೋ ಫೋನ್ ಮಾಡಿದ್ನಂತೆ ಅಕ್ಕಾಗಿ ಅನ್ಕೊಂಡು, ಹೆಂಗೆ ಮಾಡೋರು ಮಾಡಲಿ ಸುಮ್ಕೆ ನೋಡಕ್ಕಾಯ್ತದೆ.
ಬಾಣ್ಗಿನ್ ತನಕ ಕರ್ಕೊ ಹೋದಾರ?
ಅದೇನಪ್ಪ ಯಾಕೆ ಹೇಳಕ್ ಹೋಗಾನೆ, ಕರ್ಕ ಹೋದ್ರೆ ಕರ್ಕ ಹೋಗ್ಲಿ, ಕರ್ಕೊಂಡು ಹೋಗ್ದಾರೆ ಅಂಬ್ಲಿ ಗಂಜಿ ಕಾಯಿ ಬಿಡ್ತೀನಿ ನಾನೇ. ಆಯ್ತದ ಹಾಕು, ಇನ್ನೇನು ಮಾಡಂಗಿದ್ದದು.
ಓ ಸರಿ ಆಯಿತು, ಹೆಂಗೋ ಮಾಡೋಕ್ಕಾಯ್ತದೆ ಹೋಗು, ಕೊಟ್ಬಿಟ್ಟು ಬರೋಗು.
ಇಲ್ಲೇ ರೀ, ಎಲ್ಲೂ ಹೋಗಬೇಡಿ.
ಹಾಂ ಸರಿ ಆಯಿತು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.